ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಹುಬ್ಬಳ್ಳಿಯ ಕುಮಾರಿ ನೇಹಾ ಹಿರೇಮಠ ಅವರ ಬರ್ಬರ ಹತ್ಯೆಯ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಆಗ್ರಹಿಸಿ ಜಂಗಮ ಸಮಾಜದ ವತಿಯಿಂದ ಏಪ್ರಿಲ್ 26ರಂದು ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. ಎಸ್ ವೀಕ್ಷಕರೇ, ಮಸ್ಕಿ ಪಟ್ಟಣದ ಜಂಗಮ ಸಮಾಜದಿಂದ ಕುಮಾರಿ ನೇಹಾ ಹಿರೇಮಠ ಅವರ ಬರ್ಬರ ಕಗ್ಗೊಲೆ ಮಾಡಿದಂತಹ ಆರೋಪಿಗೆ ಕಾನೂನು ಅಡಿಯಲ್ಲಿ ಕಠಿಣ ಗಲ್ಲು ಶಿಕ್ಷೆ ನೀಡುವಂತೆ ಮಸ್ಕಿಯಲ್ಲಿ ಪ್ರತಿಭಟನೆಯನ್ನ ಮಾಡಲಾಯಿತು. ಹುಬ್ಬಳ್ಳಿ ಮಹಾನಗರದಲ್ಲಿ ಜಂಗಮ ಸಮಾಜದ ಕುಮಾರಿ ನೇಹಾ ನಿರಂಜನ್ ಹಿರೇಮಠ ವಿದ್ಯಾರ್ಥಿಯ ಬರ್ಬರ ಕಗ್ಗೊಲೆ ಮಾಡಿದ ದುಷ್ಕರ್ಮಿಗಳನ್ನ ಕಾನೂನು ಅಡಿಯಲ್ಲಿ ಅವರಿಗೆ ಎನ್ಕೌಂಟರ್ ಅಥವಾ ಗಲ್ಲು ಶಿಕ್ಷೆ ನೀಡಬೇಕೆಂದು ಮಸ್ಕಿ ಜಂಗಮ ಸಮಾಜದಿಂದ ಬೃಹತ್ ಮಟ್ಟದ ಹೋರಾಟವನ್ನ ಮಾಡಲಾಯಿತು. ಮಸ್ಕಿ ಜಂಗಮ ಸಮಾಜದ ಬಂಧುಗಳು ಗಚ್ಚಿನ ಹಿರೇಮಠದಿಂದ ಪ್ರಾರಂಭವಾದ ಹೋರಾಟ ಮುಖಂಡರಾದ ಸಿದ್ದಲಿಂಗಯ್ಯ ಸ್ವಾಮಿ ಪಗಡದಿನ್ನಿ ಮಠ ಹಾಗೂ ಜಂಗಮ ಸಮಾಜದ ಅಧ್ಯಕ್ಷ ಕರಿಬಸಯ್ಯ ಸ್ವಾಮಿ ಸಿಂಧನೂರು, ಸೆರೆಬಸಯ್ಯ ಸ್ವಾಮಿ ಬಳಗಾನೂರ ಹಾಗೂ ವೀರೇಶ ಮಲ್ಲಿಕಾರ್ಜುನ ಕ್ಯಾತ್ನಟ್ಟಿ ಜಂಗಮ ಸಮಾಜದ ಅಧ್ಯಕ್ಷರು, ಯುವ ಘಟಕದ ಅಧ್ಯಕ್ಷರು ಶ್ರೀ ಗಣಮಠಯ್ಯ ಸ್ವಾಮಿ ಸಾಲಿಮಠ, ಬಸವರಾಜ ಹಿರೇಮಠ ಅಸ್ಸಾಂಕಲ್ ಮಾತನಾಡಿ, ಜಂಗಮ ಸಮಾಜದ ಕುಮಾರಿ ನೇಹಾ ಹಿರೇಮಠ ಅವರಿಗೆ ಹುಬ್ಬಳ್ಳಿಯ ಬಿವಿಬಿ ಕಾಲೇಜ್ ಆವರಣದಲ್ಲಿ ಹಾಡು ಹಗಲೇ ಕುಮಾರಿ ನೇಹಾ ಅವರನ್ನ ಚಾಕುವಿನಿಂದ 15 ಬಾರಿ ಇರಿದು ಕೊಲೆ ಮಾಡಿದ್ದು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ನೀಚ ಕೃತ್ಯ ಎಸಗಿರುವಂತಹದ್ದು ವಿಷಾದನೀಯ. ಈ ಘಟನೆಯಿಂದಾಗಿ ಹೆಣ್ಣು ಮಕ್ಕಳು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಶಾಲಾ ಕಾಲೇಜುಗಳಿಗೆ ತೆರಳಲು ಹಿಂದೆ ಮುಂದೆ ನೋಡುವಂತಹ ಪರಿಸ್ಥಿತಿ ಎದುರಾಗಿದೆ. ಭಯದ ಛಾಯೆ ಎಲ್ಲೆಡೆ ವ್ಯಾಪಿಸಿದೆ. ಇಡೀ ಸಮಾಜವೇ ಇಂದು ದುಃಖದ ಮಡುವಿನಲ್ಲಿ ಸಾಮಾಜಿಕ ಸಾಮರಸ್ಯ ಬಯಸುವ ಜನರ ಮಧ್ಯದಲ್ಲಿ ಕ್ರೂರ ಮನಸ್ಸಿನವರು ಶಾಂತಿಯನ್ನ ಹಾಳು ಮಾಡುತ್ತಿದ್ದಾರೆ. ಮತ್ತು ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರಿಗೆ ಗೌರವ, ಸೂಕ್ತವಾದ ಭದ್ರತೆ ಇಲ್ಲದಂತಾಗಿದೆ. ಧಾರ್ಮಿಕ ಚೌಕಟ್ಟಿನೊಳಗೆ ಬದುಕುವವರು ನೇಹಾ ಅವರ ಕೊಲೆ ನೋಡಿದರೆ ಜೀವನದಲ್ಲಿ ಬದುಕುವುದು ಹೇಗೆ? ಕೊಲೆ ಪ್ರಕರಣದಿಂದ ಇಡೀ ರಾಜ್ಯದಲ್ಲಿ ವಿದ್ಯಾರ್ಥಿಗಳಿಗೆ ಆಘಾತವನ್ನ ಉಂಟು ಮಾಡಿದೆ. ಈ ಕೃತ್ಯವನ್ನು ಮಸ್ಕಿ ತಾಲೂಕು ಜಂಗಮ ಸಮಾಜದ ಸಂಸ್ಥೆ ಗಂಭೀರವಾಗಿ ಖಂಡಿಸುತ್ತದೆ. ಇಂತಹ ಪ್ರಕರಣಗಳು ಮತ್ತೆ ಮತ್ತೆ ಮರುಕಳಿಸದಂತೆ ಸರ್ಕಾರ ಮುನ್ನೆಚ್ಚರಿಕೆಯನ್ನ ವಹಿಸಬೇಕೆಂದು ಈ ಸಂದರ್ಭದಲ್ಲಿ ಆಗ್ರಹಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಮುಖಂಡರಾದ ಸಿದ್ದಲಿಂಗಯ್ಯ ಪಗಡದಿನ್ನಿ ಹಿರೇಮಠ, ಪಂಚಾಕ್ಷರಯ್ಯ ಸ್ವಾಮಿ ಕಂಬಳಿಮಠ, ಸಿದ್ದಲಿಂಗಯ್ಯ ಸ್ವಾಮಿ ಸೊಪ್ಪಿಮಠ, ಆದಯ್ಯ ಸ್ವಾಮಿ ಕ್ಯಾತ್ನಟ್ಟಿ, ಬಸವರಾಜ ಸ್ವಾಮಿ ಹಿರೇಮಠ ಅಸ್ಸಾಂಕಲ್, ಜಂಗಮ ಸಮಾಜದ ಅಧ್ಯಕ್ಷರು ಕರಿಬಸಯ್ಯ ಸ್ವಾಮಿ ಸಿಂಧನೂರಮಠ, ಅಧ್ಯಕ್ಷ ಗನ್ಮಠದಯ್ಯ ಸ್ವಾಮಿ ಸಾಲಿಮಠ, ಸಿದ್ದಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ ಸೋಮಶೇಖರಯ್ಯ ಸ್ವಾಮಿ ಪುರಾಣಿಕ್ ಮಠ ಹಾಗೂ ಯುವ ಘಟಕದ ಕಾರ್ಯದರ್ಶಿ ಮಹೇಶ್ ಕೊಟ್ಟೂರ್, ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಗಣಮಠದಯ್ಯ ಸ್ವಾಮಿ ಗೋನ್ವಾರ್ ಪತ್ರಕರ್ತರು ಹಾಗೂ ಶಿವಕುಮಾರ್ ಕಾರ್ಯದರ್ಶಿಗಳು ಹಾಗೂ ಮಸ್ಕಿ ಯುವ ಘಟಕ, ಮಸ್ಕಿ ಜಂಗಮ ಸಮಾಜ ತಾಲೂಕು ಹೆಚ್ಚಿನ ಸಂಖ್ಯೆಯಲ್ಲಿ ಜಂಗಮ ಸಮಾಜದ ಮಹಿಳಾ ಮುಖಂಡರಾದ ಶ್ರೀಮತಿ ಅನ್ನಪೂರ್ಣ ದೊಡ್ಡಬಸಯ್ಯ ಸ್ವಾಮಿ, ಶ್ರೀಮತಿ ಶಾರದಾ, ಶ್ರೀಮತಿ ಶಿವಲೀಲಾ ಸೇರಿದಂತೆ ಇನ್ನಿತರ ಕಾರ್ಯಕರ್ತರು ಇದರಲ್ಲಿ ಪಾಲ್ಗೊಂಡಿದ್ದರು. ವರದಿ ವಿರೂಪಾಕ್ಷಯ್ಯ ಸಾಲಿಮಠ, ಮಸ್ಕಿ.